BHEEM DHVANI NEWSಗೆ ಸ್ವಾಗತ. ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎಲೆಕ್ಟ್ರಿಕಲ್ ವಿಷಯದ ಪುಸ್ತಕ ವಿತರಣೆ. ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಉಚಿತವಾಗಿ ಎಲೆಕ್ಟ್ರಿಕಲ್ ವಿಷಯವಾಗಿ ಬೋಧನೆ ನಡೆಸಲು ಉಚಿತವಾಗಿ ಪುಸ್ತಕಗಳನ್ನು ವಿತರಣೆ ಮಾಡಲಾಗಿದೆ. ಈ ಬಗ್ಗೆ ಕರ್ನಾಟಕ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿ ಮಾತನಾಡಿ, ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಉಚಿತವಾಗಿ ನಮಗೆ ಎಲೆಕ್ಟ್ರಿಕಲ್ ಹಾಗೂ ಕಂಪ್ಯೂಟರ್ ಪಠ್ಯಕ್ಕೆ ಸಂಬಂಧಿಸಿದಂತೆ ಅದರ ಬಗ್ಗೆ ತಿಳಿಸಲು ಉಚಿತವಾಗಿ ಸರ್ಕಾರದಿಂದ ನೋಟ್ಬುಕ್ಗಳನ್ನು ವಿತರಣೆ ಮಾಡಿದ್ದು, ಇದರಿಂದ ನಮಗೆ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಲು ಹಾಗೂ ನಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲವಾಗುತ್ತೆ. ಎಲೆಕ್ಟ್ರಿಕಲ್ ಬಗ್ಗೆ ಯಾವುದೇ ಶಾಲೆಗಳಲ್ಲಿ ಅತಿ ಹೆಚ್ಚಾಗಿ ತಿಳಿಸುವುದಿಲ್ಲ. ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅದರ ಬಗ್ಗೆ ಉಚಿತವಾಗಿ ಪುಸ್ತಕ ನೀಡೋದ್ರ ಜೊತೆಗೆ ನಮ್ಮ ಬೋಧನೆಯನ್ನ ನೀಡ್ತಾ ಇದ್ದಾರೆ. ಅದರ ಬಗ್ಗೆ ಬೋಧನೆ ನಡೆಸಲು ಒಳ್ಳೆಯ ಶಿಕ್ಷಕ ವೃಂದ ಹಾಗೂ ನಮಗೆ ಬೇಕಾದಂತಹ ಪುಸ್ತಕಗಳು ಹಾಗೂ ಇನ್ನಿತರ ವಸ್ತುಗಳನ್ನು ನಮ್ಮ ಉಪ ಪ್ರಾಂಶುಪಾಲರು ಆದ ನಂಜುಂಡಯ್ಯ ಅವರು ನಮಗೆ ತಲುಪಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಎಂದಿದ್ದಾರೆ.
ನಮಗೆ ಗೌರ್ಮೆಂಟ್ ಇಂದ ಫ್ರೀ ಬುಕ್ಸ್ ಕೊಟ್ಟಿದ್ದಾರೆ.
ಈ ವೇಳೆ ಉಪ ಪ್ರಾಂಶುಪಾಲರು ಆದ ನಂಜುಂಡಯ್ಯ ಅವರು ಮಾತನಾಡಿ, ರಾಷ್ಟ್ರೀಯ ಕೌಶಲ್ಯ ಆಹೂತ ಚೌಕಟ್ಟು ಎಂಬ ವಿಷಯವನ್ನ ಸುಮಾರು ಮೂರು ವರ್ಷಗಳಿಂದ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರಿಚಯಿಸಿದ್ದು, ಇವರ ಸದುಪಯೋಗವನ್ನ ಶೇಕಡ ಐವತ್ತರಷ್ಟು ವಿದ್ಯಾರ್ಥಿಗಳು ಪಡಿತಾ ಇದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿಯಲ್ಲಿ ಈ ವಿಷಯವನ್ನ ಶೇಕಡ ನೂರರಷ್ಟು ಫಲಿತಾಂಶ ತರಲು ಶಿಕ್ಷಕರು ಶ್ರಮಿಸಿದ್ದಾರೆ.
ಬುಕ್ಸ್ ಕೊಟ್ಟಿದ್ದರಿಂದ ನಮ್ಗೆ ಓದೋಕ್ಕೆ ತುಂಬ ಸುಲಭವಾಗಿದೆ. ಸ್ಪೆಷಲ್ ಎಲೆಕ್ಟ್ರಾನಿಕ್ಸ್ ಅಂತ ಪ್ರಾಜೆಕ್ಟ್ಸು, ಕಂಪ್ಯೂಟರ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ಲ್ಯಾಬು ಎಲ್ಲ ಇದೆ. ಹಾಗೂ ಎಲೆಕ್ಟ್ರಾನಿಕ್ಸ್ ಸಬ್ಜೆಕ್ಟ್ ಅಂತ ಟೀಚರ್ ಇದ್ದಾರೆ. ಚೆನ್ನಾಗಿ ಲೆಸನು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಪ್ರೊಜೆಕ್ಟ್ರಲ್ಲೇ ಲೆಸನ್ ಮಾಡ್ತಾ ಇದ್ದಾರೆ. ನಮಗೂ ಕಲಿಯೋಕೆ ಈಸಿ ಆಗ್ತಿದೆ. ಚೆನ್ನಾಗಿ ಅರ್ಥ ಮಾಡಿಸ್ತಾ ಇದ್ದಾರೆ. ಡೌಟ್ಸ್ ಕೇಳಿದ್ರೆ ನಮಗೂ ಸರಿಯಾಗಿ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ.
ಈ ಶೈಕ್ಷಣಿಕ ಸಾಲಿಗೆ ಸರ್ಕಾರದ ವತಿಯಿಂದ ಉಚಿತ ಪಠ್ಯಪುಸ್ತಕ ಸರಬರಾಜು ಇದ್ದು, ಸಂಬಂಧಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ವಿತರಿಸಲಾಗಿದೆ.
ಅದರಿಂದ ನಮಗೂ ಸುಲಭವಾಗಿದೆ. ಎಲ್ಲ ಕೊಟ್ಟಿದ್ದಾರೆ ನಮ್ಮ ಶಾಲೆಗೆ. ನಮ್ಮ ಕಾಲೇಜಿನ ಉಪ ಪ್ರಾಂಶುಪಾಲರು ಅವರಿಗೆ ನಾನು ಧನ್ಯವಾದ.
ವಿದ್ಯಾರ್ಥಿಗಳು ಇದರ ಸದ್ಬಳಕೆ ಮಾಡಿಕೊಂಡು ಶೈಕ್ಷಣಿಕ ಸಾಲಿನಲ್ಲಿ ಉತ್ತಮ ಫಲಿತಾಂಶ ನೀಡುವಂತೆ ಸಲಹೆ ಮತ್ತು ಸೂಚನೆ ಕೊಟ್ಟಿದ್ದಾರೆ. ಈ ಸೈನಿಕ ಶಾಲೆಗೆ ಪ್ರತ್ಯೇಕ ಕೊಠಡಿ ವ್ಯವಸ್ಥೆ ಮಾಡಲಾಗಿದ್ದು, ವಿನೂತನ ಶೈಲಿಯಲ್ಲಿ ನವೀಕರಿಸಿ ಕೊಠಡಿಯನ್ನ ಸಜ್ಜುಗೊಳಿಸಿದ ಸಹಾಯದಿಂದ ಪಾಠ ಪ್ರವಚನ ನಡೆಸಲು ಅನುವು ಮಾಡಿಕೊಡಲಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಪುನೀತ್ ಹೊನ್ನೂರು.
ಪ್ರಾಜೆಕ್ಟ್ಸು, ಕಂಪ್ಯೂಟರ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ಲ್ಯಾಬು ಎಲ್ಲ ಇದೆ. ಹಾಗೂ ನಮ್ಮ ಎಲೆಕ್ಟ್ರಾನಿಕ್ಸ್ ಸಬ್ಜೆಕ್ಟ್ ಅಂತ ಟೀಚರ್ ಇದ್ದಾರೆ. ಚೆನ್ನಾಗಿ ಲೆಸನು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಪ್ರೊಜೆಕ್ಟ್ರಲ್ಲೇ ಲೆಸನ್ ಮಾಡ್ತಾ ಇದ್ದಾರೆ. ನಮಗೂ ಕಲಿಯೋಕೆ ಈಸಿ ಆಗ್ತಿದೆ. ಚೆನ್ನಾಗಿ ಅರ್ಥ ಮಾಡಿಸ್ತಾ ಇದ್ದಾರೆ. ಡೌಟ್ಸ್ ಕೇಳಿದ್ರೆ ನಮಗೂ ಸರಿಯಾಗಿ ಡೌಟ್ಸ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಅದರಿಂದ ನಮಗೂ ಸುಲಭವಾಗಿದೆ. ಬುಕ್ಸ್ ಬಂದಿದ್ದರಿಂದ
ನಮ್ಮ ಕಾಲೇಜಿನ ಉಪ ಪ್ರಾಂಶುಪಾಲರು ನಮಗೆಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ.
ಎಲ್ಲ ಸೌಲಭ್ಯನೂ ಒದಗಿಸ್ಕೊಟ್ಟಿದ್ದಾರೆ ನಮ್ಮ ಶಾಲೆಗೆ ನಮ್ಮ ಕಾಲೇಜಿನ ಉಪ ಪ್ರಾಂಶುಪಾಲರು. ಅವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ.